Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಮೂಲಭೂತ ಸೌಲಭ್ಯವನ್ನ ನೀಡದಿದ್ರೆ ಮತದಾನ ಬಹಿಷ್ಕಾರವನ್ನ ಮಾಡಲಾಗುವುದು ಎಂದು ಸರ್ಕಾರ ಮತ್ತು ಜನಪ್ರತಿನಿಧಿಗಳ ವಿರುದ್ಧ ಮಕ್ಕಳು ಬೇಸರವನ್ನ ವ್ಯಕ್ತಪಡಿಸಿದ್ದಾರೆ. ಕಲ್ಲು ಮುಳ್ಳಿನ ಹಾದಿಯಲ್ಲೇ ನಿತ್ಯ ವಿದ್ಯಾರ್ಥಿಗಳು ಓಡಾಡ್ತಾ ಇದ್ದಾರೆ. ಚಪ್ಪಲಿಯೂ ಇಲ್ಲ, ರಸ್ತೆಯೂ ಸರಿಯಿಲ್ಲ ಎಂದು ತಮ್ಮ ಅಳಲನ್ನ ತೋಡ್ಕೊಂಡಿದ್ದಾರೆ. ಗುಂಡ್ಲುಪೇಟೆ ತಾಲೂಕಿನ ರಾಮಯ್ಯನಪುರ ಕಾಲೋನಿ ಗ್ರಾಮದಲ್ಲಿ ರಾಮಯ್ಯನಪುರ ಕಾಲೋನಿಗೆ ರಸ್ತೆ ಇಲ್ಲ, ಕುಡಿಯುವ ನೀರಿಲ್ಲ, ಒಂದು ಮೂಲಭೂತ ಸೌಕರ್ಯಗಳು ಇಲ್ಲ. ಹೀಗೆ ಆದ್ರೆ ನಾವು ಜೀವನವನ್ನ ಯಾವ ರೀತಿ ಮಾಡೋದು ಅಂತ ಹೇಳಿ ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಕಾಡಿನ ಮಕ್ಕಳು ಕೂಡ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ನಾವು ಸುಮಾರು ಕಿಲೋಮೀಟರ್ಗಳ ಕಾಲ ಶಾಲೆಗೆ ನಡೆದುಕೊಂಡು ಹೋಗ್ಬೇಕಾಗುತ್ತೆ, ರಸ್ತೆ ಸರಿ ಇಲ್ಲ, ಹೀಗೆ ಆದ್ರೆ ನಾವು ಏನು ಮಾಡೋದು ಅಂತ ಮಕ್ಕಳು ಇದೀಗ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಎಸ್, ದೃಶ್ಯಾವಳಿಗಳಲ್ಲಿ ನೀವು ಕೂಡ ಇದೀಗ ಗಮನಿಸ್ತಾ ಇರಬಹುದು. ನಾವು ಬಡ ವಿದ್ಯಾರ್ಥಿಗಳಾಗಿದ್ದೇವೆ, ಕಾಲಿಗೆ ಚಪ್ಪಲಿ ಕೂಡ ಇಲ್ಲ, ರಸ್ತೆ ಕೂಡ ಸರಿ ಇಲ್ಲ ಅಂತ ಅಂದ್ರೆ ರಸ್ತೆ ಯಾವ ರೀತಿ ರಸ್ತೆ ಇದೆ ಅನ್ನೋದನ್ನ ನೀವು ಕೂಡ ದೃಶ್ಯಾವಳಿಗಳಲ್ಲಿ ಗಮನಿಸ್ತಾ ಇರಬಹುದು. ಸರಿಯಾದಂತಹ ರಸ್ತೆ ವ್ಯವಸ್ಥೆ ಇಲ್ಲ. ಈ ರೀತಿ ಹೋದ್ರೆ ನಮ್ಮ ಮುಂದಿನ ಓದು ಯಾವ ರೀತಿ ಇರುತ್ತೆ, ಓದ್ಲಿಕ್ಕೆ ನಮಗೆ ಇಂಟ್ರೆಸ್ಟ್ ಕೂಡ ಬರೋದಿಲ್ಲ ಅಂತ ಹೇಳಿ ಸಾಕಷ್ಟು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಜೊತೆಗೆ ಜನಪ್ರತಿನಿಧಿಗಳು ಎಲೆಕ್ಷನ್ ಇದ್ದಂತಹ ಸಂದರ್ಭದಲ್ಲಿ ನಮ್ಮ ಮನೆ ಬಾಗಿಲಿಗೆ ಬಂದು ನಿಷ್ಠಾವಂತರಾಗಿ ಕೆಲಸವನ್ನ ಮಾಡ್ತೀವಿ, ನಿಮ್ಮದು ಏನೇ ಸಮಸ್ಯೆ ಇದ್ರೂ ಬಗೆಹರಿಸ್ತೀವಿ ಅಂತ ಹೇಳ್ತಾರೆ. ಆದ್ರೆ ಎಲೆಕ್ಷನ್ ಅಲ್ಲಿ ಗೆದ್ದಾದ ಬಳಿಕ ಯಾರು ಕೂಡ ನಮ್ಮ ಮನೆ ಬಾಗಿಲಿಗೆ ಬಂದು ನಮ್ಮ ಸಮಸ್ಯೆಯನ್ನ ಕೇಳಲ್ಲ ಅಂತ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ.
ಇದು ರಾಮಯ್ಯನಪುರ ಕಾಲೋನಿ. ಇಲ್ಲಿ ಸ್ಕೂಲ್ ಮಕ್ಳಿಗೆ ಹೋಗಕ್ಕೆ ತುಂಬಾ ಹಿಂಸೆ. ಇಲ್ಲಿ ರಾಮಯ್ಯನಪುರ ಹೋಗ್ಬೇಕು, ಮತ್ತೆ ಯರಗನಹಳ್ಳಿ ಹೋಗ್ಬೇಕು. ಇಲ್ಲಿ ಎಲೆಕ್ಷನ್ ಅವರು ವೋಟ್ ಟೈಮ್ ಮಾತ್ರ ಬರ್ತಾರೆ, ಇನ್ ಮಿಕ್ಕಿ ಟೈಮಲ್ಲಿ ಯಾರೂ ಬರಲ್ಲ. ಬಂದು ಕೇಳೋರಿಲ್ಲ, ಹೇಳೋರಿಲ್ಲ. ನಾವು ಸುಮಾರು ಸಲ ಪಂಚಾಯತಿಗೆ ಹೇಳಿದೀವಿ, ಅವ್ರಿಗೆ ಓಟ್ ಹಾಕಿ ಕೇಳೋರು ಬರಾಗ ಅವ್ರಿಗೂ ಹೇಳಿದೀವಿ. ಒಂದ್ ರೋಡಿನ ವ್ಯವಸ್ಥೆ ಮಾಡ್ಕೊಡಲ್ಲ. ಮತ್ತೆ ಬಸ್ಸಿಗೆ ಹೇಳಿದೀವಿ, ಅದು ಮಾಡ್ಕೊಡಲ್ಲ. ಈ ಲೈಟ್ ಸ್ವಲ್ಪ ಸಮಸ್ಯೆ ಇತ್ತು, ಅದೊಂಚೂರು ಮಾಡ್ಕೊಟ್ಟವ್ರೆ. ಅದು ಬಿಟ್ರೆ ರೋಡ್ ವ್ಯವಸ್ಥೆ ಅಂತೂ ಏನು ಅಂದ್ರೆ ಏನು ಇಲ್ವೇ ಇಲ್ಲ. ಇಲ್ಲಿ ಯಾರು ಹೇಳೋರಿಲ್ಲ, ಕೇಳೋರಿಲ್ಲ. ಹೇಳಿ ಹೇಳಿ ನಮ್ಗೆ ಸಾಕಾಗೋಗಿದೆ. ಇಲ್ಲಿ ಯಾರು ಹೇಳೋರೇ ಇಲ್ಲ.
ಮಳೆ ಬಂದ್ಬಿಟ್ರೆ ಅಂದ್ರೆ ಗಾಡಿನೇ ಓಡ್ಸ.
ನಮಸ್ತೆ ಸರ್, ಅಧಿಕಾರಿಗಳಿಗನ್ನ ನಾವು ಕೇಳ್ಕೊಳ್ಳೋದು ಇಷ್ಟೇನೆ. ನಮ್ಮೂರಲ್ಲಿ ಒಂದು ಸ್ಕೂಲ್ ಇಲ್ಲ, ಒಂದು ರೋಡ್ ಇಲ್ಲ, ಒಂದು ಬಸ್ ಇಲ್ಲ, ಒಂದು ಬೈಕು ಆಟೋಗಳಲ್ಲಿ ಹೋಗ್ಬೇಕು ಬರಬೇಕು ನಾವು. ಯಾವ ಆಂಬುಲೆನ್ಸು ಏನೇ ಬರಲ್ಲ ಇಲ್ಲಿಗೆ. ನಮಗೆ ಮನೆಗೆ ಅರ್ಜಿ ಕೊಟ್ಟು ತುಂಬ ದಿನ ಆಗಿದ್ರು ಒಂದು ಮನೆ ಬಗೆಯಾಗಿ ಯಾರೂ ತಲೆ ಕೆಡಿಸ್ಕೊತಾ ಇಲ್ಲ. ಒಂದು ಕೊಟ್ಟಿಗೆಗೂ ಕೊಡಿ ಅಂತ ಕೇಳಿದ್ರು ಒಂದು ಕೊಟ್ಟಿಗೆಗೂ ಕೊಡ್ತಾ ಇಲ್ಲ. ಇಲ್ಲಿ ತುಂಬ ಪ್ರಾಣಿಗಳು ಓಡಾಡ್ತವೆ. ನಮ್ಮ ಮನೇಲಿ ಎರಡು ನಾಯಿ ತಿನ್ಕೊಬಿಡ್ತು ಸರ್ ಇಲ್ಲಿ. ಆದ್ರೂ ತುಂಬ ಸಮಸ್ಯೆ ಇದೆ ಅಂತ ನಾವು ಕೇಳ್ಕೊತಾ ಇದ್ದೀವಿ. ನ್ಯಾಯವಾಗಿ ಒಂದು ರೋಡ್ ಮಾಡಿಸ್ಕೊಟ್ಟಿಲ್ಲ, ಮನೆ ಮುಂದೆ ಒಂದು ಡ್ರೈನೇಜ್ ಇಲ್ಲ, ನಮಗೆ ನೀರು ಬಿಡೋಕ್ಕೂ ತುಂಬ ತೊಂದರೆಗಳಾಗ್ತಾ ಇದೆ. ವಯಸ್ಸಾದವರೆಲ್ಲ ನಮ್ಮ ಮನೇಲಿ ತುಂಬ ಇದ್ದಾರೆ, ಅವ್ರಿಗೆಲ್ಲ ಹೋಗ್ಬೇಕು ಅಂದ್ರು ಬರ್ಬೇಕಾದ್ರೂ ತುಂಬ ಕಷ್ಟ ಇದೆ. ಆದರೆ ಯಾರು ಏನು ತಿಳ್ಕೊ, ಓಟ್ ಕೇಳೋಕೆ ಮಾತ್ರ ಬರ್ತಾರೆ, ಅದು ಮಾಡ್ತೀವಿ ಇದು ಮಾಡ್ತೀವಿ ಅಂತ ಹೇಳ್ತಾರೆ. ಯಾರು ಏನು ಸಹಾಯ ಮಾಡಿಕೊಟ್ಟಿಲ್ಲ ನಮಗೆ. ಇನ್ಮೇಲೆ ಓಟ್ ಕೇಳೋಕೆ ಬರೋರು ನಮ್ಗೆ ಸಹಾಯ ಮಾಡ್ತೀವಿ ಅಂದರೆ ಸರ್ ಬನ್ನಿ, ಇಲ್ಲದಾದ್ರೆ ಬರಲೇಬೇಡಿ ಸರ್. ನೀವು ನಿಮ್ಗೆ ಓಟೇ ಹಾಕಕ್ಕೆ ಇಷ್ಟಪಡಲ್ಲ ನಾವು, ಹೆಂಗಿದೀವೋ ಹಂಗೆ ಇದ್ದೀವಿ.
ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೆಚ್ಚಿನ ಡೀಟೇಲ್ಸ್ ಅನ್ನ ನೀಡಲಿದ್ದಾರೆ ನಮ್ಮ ಚಾಮರಾಜನಗರದ ಪ್ರತಿನಿಧಿ ಸುರೇಂದ್ರ. ಎಸ್ ಸುರೇಂದ್ರ, ಮಕ್ಕಳಿಗೆ ಬೇಕಾಗಿರುವಂತಹ ಬೇಸಿಕ್ ಫೆಸಿಲಿಟಿ ಇಲ್ಲ, ಏನ್ ಮಾಡ್ತಾ ಇದ್ದಾರೆ ಅಧಿಕಾರಿಗಳು? ಬರೀ ಸುಳ್ಳು ಭರವಸೆ ಕೊಡ್ತಾ ಇದ್ದಾರೆ ಹೇಗೆ?
ಹೌದು ತೇಜಸ್ವಿನಿ, ಸ್ವಾತಂತ್ರ್ಯ ಬಂದು ಎಂಟು ದಶಕ ಕೂಡ ಕಳೆದ್ರು ಕೂಡ ಸರಿಯಾದಂತ ಮೂಲಸೌಕರ್ಯದಿಂದ ವಂಚಿತರಾಗಿರ್ತಕ್ಕಂಥ ಘಟನೆ ಗುಂಡ್ಲುಪೇಟೆ ತಾಲೂಕಿನ ಬೊಮ್ಮನಹಳ್ಳಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ರಾಮಯ್ಯನಪುರ ಕಾಲೋನಿಯಲ್ಲಿ ನಡೆದಿದೆ. ಈ ರಾಮಯ್ಯನಪುರ ಕಾಲೋನಿಯಲ್ಲಿ ಅಂದಾಜು ಸುಮಾರು ನಲವತ್ತು ಕುಟುಂಬಗಳು ವಾಸವಾಗಿದ್ದು, ಇವರಿಗೆ ಆ ಸರ್ಕಾರದಿಂದ ಯಾವುದೇ ಸೌಲಭ್ಯವೂ ಕೂಡ ಸರಿಯಾಗಿ ದೊರಕ್ತಾ ಇಲ್ಲ. ಮತ್ತೆ ಕನಿಷ್ಠ ಮೂಲಸೌಕರ್ಯವಾದಂತಹ ಸಾರಿಗೆ ವ್ಯವಸ್ಥೆಯನ್ನು ಕೂಡ ಇಲ್ಲದ ಪರಿಣಾಮ ಇಲ್ಲಿನ ಶಾಲಾ ವಿದ್ಯಾರ್ಥಿಗಳು ಅಂದಾಜು ಮೂರರಿಂದ ನಾಲ್ಕು ಕಿಲೋಮೀಟರ್ ದೂರದ ಯರಗನಹಳ್ಳಿ ಮತ್ತು ರಾಮಾಯಣಪುರ ಗ್ರಾಮಕ್ಕೆ ತೆರಳಿ ಆ, ಕಾಲ್ನಡಿಗೆಯಲ್ಲಿ ತೆರಳಿ ಇವರು ವಿದ್ಯಾಭ್ಯಾಸವನ್ನ ಮಾಡ್ಬೇಕಾದ್ರೆ, ಜೊತೆಗೆ ಅದು ಕಾಡಂಚಿನ ಗ್ರಾಮವಾದಂತಹ ಹಿನ್ನೆಲೆಯಲ್ಲಿ ಚಿರತೆ ಮತ್ತೆ ಆನೆಗಳ ಉಪಟಳವು ಕೂಡ ಹೆಚ್ಚಾಗಿದ್ದು, ನಮ್ಗೆ ನಡೆದುಕೊಂಡು ಹೋಗ್ಬೇಕಂದ್ರೆ ಆತಂಕ ಇದೆ, ದಯವಿಟ್ಟು ನಮ್ಗೆ ಒಂದು ಸಾರಿಗೆ ಸೌಲಭ್ಯವನ್ನು ಕೊಡಿ ಅಂತ ವಿದ್ಯಾರ್ಥಿಗಳು ಒತ್ತಾಯಿಸ್ತಾರೆ. ಇದ್ರ ಜೊತೆಗೆ ಯಾವುದೇ ಮೂಲಸೌಕರ್ಯ ಇಲ್ಲದ ಪರಿಣಾಮ ಇನ್ನೇನು ಕೆಲವೇ ತಿಂಗಳುಗಳಲ್ಲಿ ಗ್ರಾಮ ಪಂಚಾಯತಿ ಚುನಾವಣೆ ಬರುತ್ತೆ. ಗ್ರಾಮ ಪಂಚಾಯತಿ ಚುನಾವಣೆ ನಾವು ಬಹಿಷ್ಕಾರ ಮಾಡ್ತೇವೆ, ನಮಗೆ ಕೇವಲ ಮತ ಕೇಳುವಂತ ಚ ಜನಪ್ರತಿನಿಧಿಗಳು ಬೇಡ, ನಮಗೆ ಮೂಲ ಸೌಕರ್ಯ ಕೊಡುವಂತ ಜನಪ್ರತಿನಿಧಿಗಳು ಬೇಕಾಗಿದೆ. ಈ ಹಿನ್ನೆಲೆಯಲ್ಲಿ ನಮಗೆ ಮೂಲ ಸೌಕರ್ಯಗಳನ್ನ ಕೊಡದೇ ಇದ್ರೆ ನಾವು ಚುನಾವಣೆಯನ್ನ ಬಹಿಷ್ಕಾರ ಮಾಡ್ತೀವಿ ಅಂತ ಅಲ್ಲಿನ ಗ್ರಾಮಸ್ಥರು ಮತ್ತೆ ಮುಖಂಡರು ಆ ಒಂದು ರೀತಿ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ತೇಜಸ್ವಿನಿ.
ಓಕೆ ಓಕೆ ಧನ್ಯವಾದ ಸುರೇಂದ್ರ ತಮ್ಮೆಲ್ಲ ಡೀಟೇಲ್ಸ್ಗಾಗಿ.